ಬೆಲ್ನ ಪ್ರೆಸ್ ಮಾಡ್ತೀನಿ. ಸೊ ಈ ಥರ ಪ್ರೆಸ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು ಯಾವ ಥರ ಬರ್ತಾ ಇದೆ ಅಂತ. ಸೊ ನಾನಿವಾಗ ಹೊರಗಡೆ ಬೆಲ್ ಹತ್ರ ನಿಂತ್ಕೊಂಡಿದ್ದೀನಿ. ಬೆಲ್ನ ಓಪನ್ ಮಾಡ್ತಿದ್ದಂಗೆ ನಿಮಗೆ ಸೊ ಈ ತರ ಒಂದು ವಿಡಿಯೋ ಕೂಡ ಬರುತ್ತೆ. ಹಾಗೆ ನನ್ನ ಮೊಬೈಲ್ಗೆ ವಿತ್ ಕಾಲ್ ಕೂಡ ಬರ್ತಾ ಇದೆ. ಓಕೆ, ನಾನು ಇವಾಗ ಇಡೀ ಪ್ರಪಂಚದಲ್ಲಿ ನಿಮ್ಮ ಮೊಬೈಲ್ ಎಲ್ಲೇ ಇದೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget world Kannada, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ನಾವು ಮಾಡುವಂತ ಯೂನಿಕ್ ಆದ ಗ್ಯಾಜೆಟ್ಗಳು ಕರ್ನಾಟಕದಲ್ಲಿ ಅತಿ ಕಡಿಮೆ ಬೆಲೆಗೆ ಪ್ರಾಡಕ್ಟ್ ನ ಸೇಲ್ ಮಾಡ್ಕೊಡ್ತೀವಿ. ಆ ನೋಟಿಫಿಕೇಶನ್ ಅಂದ್ರೆ ಆ ವಿಡಿಯೋ ಏನಾದರೂ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಸೊ ನನ್ನ ಹತ್ರ ಇವತ್ತೊಂದು ಇದೆ ಒಂದು ಸೂಪರ್ ಪ್ರಾಡಕ್ಟ್ ಆದ್ರೆ ಗೋದ್ರೇಜ್ ಕಂಪ್ನಿ, ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗೋದ್ರೇಜ್ ಕಂಪ್ನಿ ಅವ್ರದ್ದು. ಇವತ್ತು ನನ್ನ ಜೊತೆ ಇದೆ ಗೋದ್ರೇಜ್ ಕಂಪನಿಯಾದ ವಿಡಿಯೋ ಡೋರ್ ಫೋನ್ ಅಂತ ಈ ಪ್ರಾಡಕ್ಟ್ ನ ನೇಮ್ ಬಂದ್ಬಿಟ್ಟು. ಸೊ ಇದೇನಪ್ಪ ಇವನು ವಿಡಿಯೋ ಡೋರ್ ಫೋನ್, ಇದ್ಯಾವ ಪ್ರಾಡಕ್ಟ್ ಅಂತ ನೀವು ಕೇಳ್ತಾ ಇರ್ಬೋದು. ನಾವು calling bell door door phone ನ ಕೇಳಿರ್ತೀವಿ, ಇದ್ಯಾವ್ದು ಇದು ವಿಡಿಯೋ ಡೋರ್ ಫೋನ್ ಅಂತ ನಿಮ್ಗೆಲ್ಲ ಗೊತ್ತಿರ್ಬೋದು. ಸೊ ಏನಾಗಿದೆ ಅಂದ್ರೆ ಇವತ್ತಿನ ಸಮಾಜದಲ್ಲಿ ಅಂದ್ರೆ ಇವಾಗಿನ ನಡೀತಾ ಇರೋ ಸ್ಥಿತಿಯಲ್ಲಿ ಏನಾಗಿದೆ ಅಂದ್ರೆ ತುಂಬಾ ಸ್ಮಗ್ಲಿಂಗ್ಗಳಾಗ್ಲಿ ಅಥವಾ ನಿಮ್ಗೆ ಕಳ್ಳರ ಕಾಟ, ಆ ಯಾರೋ ಒಬ್ಬರು ನೈಟ್ ಹೊತ್ತು ಬರ್ತಾರೆ, ಒಂದು ಗ್ಯಾಂಗ್ ಇರುತ್ತೆ, ಬೆಲ್ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಒಳಗಡೆ ಬಂದ್ಬಿಟ್ಟು ಅಟ್ಯಾಕ್ ಮಾಡೋದಾಗ್ಲಿ, ಈ ತರ ಸನ್ನಿವೇಶಗಳನ್ನ ನಾವು ಟಿವಿ ಆಗ್ಲಿ ಆ ಪ್ರತಿಯೊಂದು ಸಿಟಿಗಳಲ್ಲಾಗ್ಲಿ ಈ ತರ ಕೇಳ್ತಾ ಇರ್ತೀವಿ. ಬಟ್ ಇದೊಂದು ಸೂಪರ್ ಆದ ಪ್ರಾಡಕ್ಟ್ ಅಂತ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಇದು ಹೊರಗಡೆಯಿಂದ ಯಾವುದೇ ಒಂದು ವ್ಯಕ್ತಿ ನಿಮ್ಮ ಕಾಲಿಂಗ್ ಬೆಲ್ ಹೊಡೆದ ತಕ್ಷಣ ನಿಮ್ಗೆ ಅವನ ಮುಖ ಕೂಡ ಕಾಣಿಸುತ್ತೆ, ಹಾಗೆ ನಿಮ್ಗೆ ಫೋಟೋ ಕ್ಯಾಪ್ಚರ್ ಮಾಡಿ ನಿಮ್ಗೆ ಫೋಟೋ ಕೂಡ ಕಳಿಸುವಂತದ್ದು. ಬಟ್ ಇದು ನ್ಯೂ ಪ್ರಾಡಕ್ಟ್ ಆದಂತ ಆಗಿರೋದ್ರಿಂದ ಸೊ ನಮ್ಮ ಜೊತೆಗಿದ್ದಾರೆ ಇವತ್ತು ಗೋದ್ರೇಜ್ ಕಂಪ್ನಿಯಿಂದ ಒಂದು ಟೆಕ್ನಿಷ ಟೆಕ್ನಿಷಿಯನ್ಸ್ ಆದ ಮಿಸ್ಟರ್ ಕಾರ್ತಿಕ್ ಅವ್ರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ನಾನು ಇವತ್ತು ಕರಿತೀನಿ ಆ ವಿಡಿಯೋ ಮುಂದೆ. ಬನ್ನಿ, ಇದ್ರ ಫ್ಯೂಚರ್ಸ್ಗಳೇನು ಮತ್ತೆ ಇದ್ರದ್ದು ಉಪಯೋಗಗಳೇನು, ಇದನ್ನ ಹಾಕಿಸ್ಕೊಂಡ ನಂತರ ನಿಮ್ಗೆ ಆಗುವಂತ ಆ ಯೂಸ್ಫುಲ್ ಆದ ಆಪ್ಷನ್ಗಳೇನು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದೇ ತರ ಗ್ಯಾಜೆಟ್ಗಳನ್ನ ಪ್ರತಿಯೊಂದು ವಿಡಿಯೋಗಳನ್ನ ನೀವು ನೋಡ್ಬೇಕು ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಈ ತರ ಡಿಫ್ರೆಂಟ್ ಆದ ವಿಡಿಯೋಗಳು ನಿಮ್ಮ ಮೊಬೈಲ್ ಅಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ ಬನ್ನಿ, ನಾನು ಅವ್ರನ್ನ ಇನ್ವೈಟ್ ಮಾಡ್ತಿದ್ದೀನಿ ಈಗ ಆ ಈ ಯೂಟ್ಯೂಬ್ ಚಾನಲ್ ಅಲ್ಲಿ. ಬನ್ನಿ, ಇದ್ರ ಯೂಸ್ಫುಲ್ ಆದ ಪ್ರಾಡಕ್ಟ್ಗಳ ಬಗ್ಗೆ ನಾನಿವತ್ತು ಅವ್ರನ್ನ ಕೇಳೋಣ. ಸೊ ಹಾಯ್ ಸರ್, ನಮಸ್ಕಾರ.
ಆಯ್ತು ಸರ್, ನಮಸ್ಕಾರ
ಆ ಇವ್ರು ಬಂದ್ಬಿಟ್ಟು ಮಿಸ್ಟರ್ ಕಾರ್ತಿಕ್ ಅಂತ, ಇವರು ಗೋದ್ರೇಜ್ ಕಂಪನಿಯಲ್ಲಿ ಟೆಕ್ನಿಷಿಯನ್ಸ್ ಆಗಿ ಕೆಲಸ ಮಾಡ್ತಿರ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಇವಾಗ ನಮ್ಮ ಹತ್ರ ಆಲ್ರೆಡಿ ಪರ್ಚೇಸ್ ಮಾಡಿರ್ತೀರಲ್ಲ, ಏನಪ್ಪಾ ಅಂತಂದ್ರೆ ಕ್ಯಾಮ್ರಾಸ್ಗಳಲ್ಲಾಗ್ಲಿ ಪ್ರತಿಯೊಂದು ಏನ್ ಗ್ಯಾಜೆಟ್ಗಳನ್ನ ಅಂದ್ರೆ ಗೋದ್ರೇಜ್ ಕಂಪನಿಗಳ ಪ್ರಾಡಕ್ಟ್ ಏನ ನೀವು ಯಾವ್ದಾದ್ರು ಬೈ ಮಾಡಿದ್ರೆ ಸೊ ಅದ್ರ ಪ್ರತಿಯೊಂದು ಸಮಸ್ಯೆಗೂ ಇವರು ಸ್ಪಂದಿಸ್ತಾರೆ ಅಂತ ಹೇಳ್ಬೋದು. ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಆದ್ರೆ ಶೇರ್ ಮಾಡ್ತೀನಿ ಅಂತ ತಕ್ಷಣ ನೋಡ್ತಾ ಇರ್ಬೋದು. ನನ್ನ ಹತ್ರ ಇವತ್ತು ಒಂದು door video calling bell ಅಂತಾನೆ ಹೇಳ್ಬೋದು. ಬಟ್ ಇದ್ರ ಬಗ್ಗೆ ನಂಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲದ್ರಿಂದ ಅವರೇ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತಾರೆ. ಬನ್ನಿ, ಇದು ಯಾವ್ದಕ್ಕೆಲ್ಲ ಯೂಸ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂಬರೋಣ. ಬನ್ನಿ ಸರ್, ಇದೇನು ಅಂತ ಸರ್, ಇದು ಯಾವ ಪ್ರಾಡಕ್ಟು, ಇದು ಯಾವ ತರ ಯೂಸ್ ಮಾಡಬೇಕು?
ಸರ್. ಇದು ಗೋದ್ರೇಜಲ್ಲಿ ಇರೋ higher end video door phone ಅಂತಾರೆ ಸರ್.
ಓಕೆ
ಸೊ ಇದು ಡಿಸ್ಪ್ಲೇ ಬಂದ್ಬಿಟ್ಟು ನಿಮಗೆ ಇಂಡೋರ್ ಡಿಸ್ಪ್ಲೇ ಬಂದ್ಬಿಟ್ಟು ಸೆವೆನ್ ಇಂಚಸ್ ಬರುತ್ತೆ.
ಓಕೆ
ನಿಮಗೆ ಔಟ್ಡೋರ್ ಒಂದು ಕ್ಯಾಮ್ರಾ ಮತ್ತು ಬೆಲ್ ಇರುತ್ತೆ ಸರ್. ಸೊ ಇವಾಗ ನಾವು ಇನ್ ಕೇಸ್ ನಾವು ಆಚೆ ಕಡೆ ಬೆಲ್ ಮಾಡಿದರೆ ನಿಮ್ಗೆ ಒಳಗಡೆ ವಿಡಿಯೋ ಬರುತ್ತೆ ಸರ್ ಇದ್ರದ್ದು.
okay sir okay. ಓ
ಸೊ ವಿಡಿಯೋಯಿಂದ ನಾವು ಟೂ ವೇ ಕಮ್ಯುನಿಕೇಷನ್ ಮಾಡ್ಕೋಬೋದು ಸರ್. ಮಾನಿಟ್ರಿಂದ ನಾವು ಅಲ್ಲಿ ಔಟ್ಡೋರ್ ಹತ್ರ ಇರೋ ಹತ್ರ ಮಾತಾಡ್ಕೋಬೋದು, ಬಟ್ ಅಲ್ಲಿ ಯಾರು ಮಾತಾಡ್ತಾರೆ ಅಂತ ನೀವು ಕೇಳ್ಬೋದು ಸರ್.
ಹಾಂ
ಸೊ ಇದು ನಿಮಗೆ ವಿಡಿಯೋ ಕಾಲ್ ಥರ ಇರುತ್ತೆ.
ಹೋ ಹೋ ಅಂದ್ರೆ ನಾವು ಡೋರ್ ಓಪನ್ ಮಾಡೋದ್ಲೇ ಆ ಒಳಗಡೆ ಯಾವ ವ್ಯಕ್ತಿ ಬಂದಿದ್ದಾರೆ ಬಟ್ ಅವ್ರು ಏನಕ್ಕೆ ಬಂದಿದ್ದಾರೆ, ಅವ್ರೇನಾದ್ರೂ ನಮಗೆ ಪರಿಚಯ ಇದ್ರೆ ಡೋರ್ ಕೂಡ ಓಪನ್ ಮಾಡ್ಬೋದು, ಇಲ್ಲ ನಮಗೆ ಅನ್ನೋನ್ ಪರ್ಸನ್ ಅಂದ್ರೆ ಬೇರೆ ಏನಾದ್ರು ವ್ಯಕ್ತಿ ಆಗಿದ್ರೆ ನಾವು ಅವ್ರನ್ನ ರಿಟರ್ನ್ ಕೂಡ ಕಳಿಸ್ಬೋದು ಅಲ್ವಾ?
ಹೌದು ಸರ್. ಹಾಂ ಹಾಂ ಆ ಥರ ಬೇರೆ ಹಾಂ ರಿಟರ್ನು ಕಳಿಸ್ಬೋದು ಸರ್, ಆ ಥರ. ಹಾಂ ಸರ್,
ಸೊ ಇವಾಗಿನ ಜನರೇಷನ್ ಅಲ್ಲಿ ಸೊ ಇದು ಒಂಥರ ಯೂಸ್ ಪ್ರಾ ಯೂಸ್ಫುಲ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು.
ಹೌದು ಸರ್.
ಓಕೆ ಅಲ್ವಾ?
ಇದರಲ್ಲಿ ಏನಂದರೆ ಮನೇಲಿ ನಿಮಗೆ ವೈಫೈ ಇದ್ದರೆ ಸರ್ ನಾವು ಮೊಬೈಲ್ಗೂ ಕನೆಕ್ಟ್ ಮಾಡ್ಕೋಬೋದು ಸರ್ ಇದನ್ನು.
ಹ್ಮ್
ಸೊ ನಮ್ಮದು Godrej ಆ್ಯಪ್ ಇರುತ್ತೆ, ಸೊ ಆ್ಯಪ್ ಮುಖಾಂತರ ನಾವು ಮೊಬೈಲ್ಗೂ ಕನೆಕ್ಟ್ ಮಾಡ್ಕೋಬೋದು.
ಸೊ ಹ್ಮ್ ಹ್ಮ್ ಓಕೆ
ಇನ್ ಕೇಸ್ ಮನೇಲಿ ಯಾರಿಲ್ಲ, ನೀವು ಆಚೆ ಇರ್ತೀರಾ, ಮನೇಲಿರೋರೆಲ್ಲ ಆಚೆ ಇರ್ತಾರೆ ಅಂದರೆ ಇವಾಗ ಬೆಲ್ ಯಾರು ಯಾರು ಒತ್ತಿರ್ತಾರೋ ಆವಾಗ ನಿಮ್ಮ ಮೊಬೈಲ್ಗೂ ವೀಡಿಯೋ ಕಾಲ್ ಬರುತ್ತೆ ಸರ್.
ಹಾ
ನೀವು ಇನ್ ಕೇಸ್ ನೀವು ಫಾರಿನಲ್ಲಿ ಇದ್ದರೂ ನೀವು ಅಟೆಂಡ್ ಮಾಡಿ ಮಾತಾಡ್ಕೋಬೋದು ಸರ್ ನಿಮಗೆ.
ಓ ಅಂದ್ರೆ ಮನೇಲಿ ಯಾರಾದ್ರೂ ಒಬ್ಬರೇ ಏನಾದ್ರೂ ಇದ್ರೆ, ಸೊ ಫಾರ್ ಎಕ್ಸಾಂಪಲ್ ಇವಾಗ ಎಲ್ಲೆಲ್ಲೂ ಕೆಲ್ಸಕ್ಕೆ ಹೋಗಿರ್ತಾರೆ, ಮನೆಯಲ್ಲಿ ಒಬ್ಬೊಬ್ಬರೇ ಲೇಡೀಸ್ ಎಲ್ಲ ಇರ್ತಾರೆ.
ಹಾಂ ಸರ್, ಹೌದು
ಸೊ ಸಿಟಿಗಳಲ್ಲಿ ಇವಾಗ ಸ್ಮಗ್ಲಿಂಗ್ ನಡೀತಿರೋದ್ರಿಂದ ತುಂಬಾ ಒಂಥರ ಯೂಸ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಯಾರಾದ್ರು ಬೆಲ್ ಹೊಡೆದ ತಕ್ಷಣ ಆ, ಅಂದ್ರೆ ಯಾರಿಗೆ ಕಾಲ್ಸ್ ಬರುತ್ತೆ ಸರ್ ಅದು?
ಸರ್. ಇವಾಗ ಮೊಬೈಲ್ಗೆ ನಾವು ನಾಲ್ಕು ಮೊಬೈಲ್ಗೆ ಇದನ್ನ ಕನೆಕ್ಟ್ ಮಾಡ್ಕೋಬೋದು ಸರ್. ಇವಾಗ ಮನೇಲಿ ನಾಲ್ಕು ಜನ ಇಂಪಾರ್ಟೆಂಟ್ ಪರ್ಸನ್ ಇದ್ದಾರೆ, ಸೊ ಅವ್ರು ಎಲ್ರಿಗೂ ನಮ್ದು Godrej ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಇದು ಕನೆಕ್ಟ್ ಮಾಡ್ಕೋಬೋದು, ನಾವು
ಹಾ ಹ್ಮ್ ಸೊ ಅವು ಅಂದ್ರೆ ಆ ಮನೇಲಿ ಇರೋರು ಎಲ್ಲ ಮೊಬೈಲ್ಗೂ ಕೂಡ ಕನೆಕ್ಟ್ ಮಾಡ್ಬೋದು.
ಕನೆಕ್ಟ್ ಮಾಡ್ಕೋಬೋದು ಅವ್ರಿಗೆ.
ಬೆಲ್ ಹೊಡೆದ ತಕ್ಷಣ ಅವ್ರ ಕಾಲ್ಸ್ ಕೂಡ, ಅಂದ್ರೆ ಅವ್ರು ಸಪೋಸ್ ಮನೇಲಿ ಇರ್ಲಿಲ್ಲ ಅಂತಂದ್ರೆ ಬೇರೆ ಕಂಟ್ರಿಗಳಲ್ಲಿ ಇದ್ರೂ ಕೂಡ ಅಲ್ಲಿ ಯಾರು ಬಂದಿದ್ದಾರೆ ಡೈರೆಕ್ಟ್ ಆಗಿ ಅವ್ರ ಮೊಬೈಲಲ್ಲಿ ವಿಡಿಯೋ ಶೋ ಆಗುತ್ತೆ.
ಓಕೆ ವಿಡಿಯೋ ಶೋ ಆಗುತ್ತೆ, ನಾವು ಮಾತಾಡ್ಕೋಬೋದು ಸರ್. ಇವಾಗ ವಿಡಿಯೋ ಕಾಲ್ ಫೋನಲ್ಲಿ ಹೆಂಗೆ ಮಾತಾಡ್ತೀವೋ ಆ ಥರ ಮಾತಾಡ್ಕೋಬೋದು.
ಓ
ಆ ಬೆಲ್ ಹತ್ರ ಯಾರಿದ್ದಾರೋ ಅವ್ರ ಮುಖ ನಮಗೆ ಕಾಣಿಸುತ್ತೆ, ನಾವು ಯಾರಂತ ಅವ್ರಿಗೆ ಕಾಣಿಸೋದಿಲ್ಲ ಸರ್.
ಹಾ
ಆ ಥರ.
ಓಹೋ, ನಾವ್ ಯಾರು ಅಂತ ಅವ್ರಿಗೆ ಕಾಣಿಸಲ್ಲ, ಆ ಬಂದಿರೋ ವ್ಯಕ್ತಿ ನಮಗ್ ಕಾಣಿಸ್ತಾರೆ.
ಹಾಂ, ಯಾರು ಇದ್ದಾರೆ ನಮ್ಮ ನಮ್ಗೆ ಕಾಣಿಸುತ್ತೆ,
ನಾವ್ ಇವಾಗ ಡೋರ್ ಓಪನ್ ಮಾಡೋದ್ಲೇ ಅವ್ರ ಜೊತೆ ಯಾರು ಏನು ಏನಕ್ಕೆ ಬಂದಿದ್ದಾರೆ ಅಂತೆಲ್ಲ ಮಾತಾಡ್ಬೋದು.
ಮಾತಾಡ್ಕೋಬೋದು. ಹಾಂ, ಮಾತಾಡ್ಕೋಬೋದು.
ಶೋರ್ ಸರ್, ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ ಸರ್. ಇವಾಗ ಅನ್ಬಾಕ್ಸಿಂಗ್ ಮಾಡ್ಬಿಟ್ಟು ಇದರ ಪ್ರಾಕ್ಟಿಕಲ್ ಆಗಿ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನು ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಬಿಡಿ.
ಹಾಂ ಸರ್, Sure sir.
So ನೋಡ್ತಾ ಇರ್ಬೋದು, ನಾವು ವಿಡಿಯೋ ಡೋರ್ ಫೋನ್ ನ ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ ಇವಾಗ. ಓಕೆ, ಸೊ ಡೈರೆಕ್ಟ್ ಆಗಿ ನಿಮಗೆ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಕಾಣಿಸುವಂಥದ್ದು. ಸೊ ಇದ್ರ ಮೇಲೆ ಒಂದಷ್ಟು ಥರ್ಮಾಕೋಲ್ನ ಕೊಟ್ಟಿದ್ದಾನೆ. ಏನಕ್ಕಪ್ಪ ಕೊಟ್ಟಿದ್ದಾನೆ ಅಂದ್ರೆ ಈ ಪ್ರಾಡಕ್ಟ್ ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಇರಲಿ ಅಂತ ಈ ತರ ಕೊಟ್ಟಿದ್ದಾನೆ. ಡೈರೆಕ್ಟ್ ಆಗಿ ನೋಡ್ತಾ ಇರ್ಬೋದು ನಾವು ಆಲ್ರೆಡಿ ಸ್ಕ್ರೀನ್ ಕಾಣಿಸುವಂಥದ್ದು ವೈಟ್ ಕಲರ್ ಅಲ್ಲಿ ನಿಮಗೆ ಸೆವೆನ್ ಇಂಚ್ ಸ್ಕ್ರೀನ್ ಕೂಡ ಕಾಣಿಸ್ತಾ ಇದೆ. ಒಂದು ಹೆವಿ ಬಿಲ್ಡ್ ಹೊಂದಿರುವಂತ ಪ್ಲಾಸ್ಟಿಕ್ ಬ್ಯಾಗ್ ಅಂತಾನೆ ಹೇಳ್ಬೋದಲ್ಲ ಸರ್, ಇದು ಪ್ಲಾಸ್ಟಿಕ್ ಬ್ಯಾಗ್ ನ ಹೊಂದಿರುವಂತ ಒಂದು ಸೂಪರ್ ಆದ ಕ್ವಾಲಿಟಿ ಅಂತ ಹೇಳ್ಬೋದು. ಇದರಲ್ಲಿ ಕೆಲವೊಂದಷ್ಟು ಫೀಚರ್ಸ್ ಗಳಿವೆ, ಕಾಲಿಂಗ್ ಆಪ್ಷನ್ ಆಗಿರಲಿ, ಲಾಕ್ ಸಿಸ್ಟಮ್ ಆಗಿರಲಿ, ಕೆಲವೊಂದಷ್ಟು ಆಪ್ಷನ್ ಕೂಡ ಇದೆ. ಬಟ್ ಇದು ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಅನ್ನೋದನ್ನ ನಾವು ಆಮೇಲೆ ತಿಳ್ಕೊಂಬಿಡೋಣ. ಇದನ್ನ ಇವಾಗ ಸೈಡ್ ಅಲ್ಲಿ ಇಟ್ಬಿಡೋಣ ಸ್ನೇಹಿತರೆ. ಓಕೆ, ಹಾಗೆ ನೋಡ್ತಾ ಇರ್ಬೋದು ಕೆಲವೊಂದಷ್ಟು ನಿಮಗೆ ಕ್ವಿಸ್ಟಾಡ್ ಅಂಡ್ ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾನೆ. ಇದೇನಕ್ಕಪ್ಪ ಅಂದ್ರೆ ನೀವು ಪ್ರಾಡಕ್ಟ್ಸ್ ನ ತಗೊಂಡ ತಕ್ಷಣ ನಿಮಗೇನಾದ್ರೂ ಇದ್ರ ಬಗ್ಗೆ ಡೌಟ್ಸ್ ಗಳಿದ್ರೆ ಸೊ ಇಲ್ಲಿ ಮ್ಯಾನುವಲ್ ಕಾರ್ಡ್ ಅಲ್ಲಿ ನೋಡುವಂಥದ್ದು. ಸೊ ಇದನ್ನ ನೋಡ್ಬಿಟ್ಟು ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಅದು ಬಿಟ್ರೆ ಇದರಲ್ಲಿ ಕೆಲವೊಂದಷ್ಟು ಆಕ್ಸೆಸರೀಸ್ ನ ಕೊಟ್ಟಿದ್ದಾನೆ. ಅಂದ್ರೆ ಇದು ಫಿಟ್ ಮಾಡ್ಕೊಳ್ಳೋಕೆ ಬೇಕಾಗಿರುವಂತ ಕೆಲವೊಂದಷ್ಟು ಆಕ್ಸೆಸರೀಸ್ ನ ಕೊಟ್ಟಿದ್ದಾನೆ. ಮೇನ್ ಇಂಪಾರ್ಟೆನ್ಸ್ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು ಬೆಲ್. ಸೊ ನೋಡ್ತಾ ಇರ್ಬೋದು ಆಲ್ರೆಡಿ ನೀವು ಒಂದು ಮನೆಯಲ್ಲಿ ಬೆಲ್ ನ ಕೂರ್ಸಿರ್ತೀರಿ, ಬದಲು ಇದೊಂಥರ ಡಿಫ್ರೆಂಟ್ ಆದ ಬೆಲ್ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ನೋಡ್ತಾ ಇರ್ಬೋದು ನೀವು ಆಲ್ರೆಡಿ ಒಂದು ಕ್ಯಾಮ್ರಾ ಕೂಡ ಕಾಣಿಸುವಂಥದ್ದು. ಇದರ ಸಹಾಯದಿಂದಾನೇ ನಿಮಗೆ ಹೊರಗಡೆ ಯಾವ್ದಾದ್ರು ಒಂದು ವ್ಯಕ್ತಿ ಬಂದ ತಕ್ಷಣ ನಿಮಗೆ ಒಳಗಡೆ ಸ್ಕ್ರೀನ್ ಅಲ್ಲಿ ಕಾಣಿಸುವಂಥದ್ದು. ಸೊ ಇದನ್ನ ನಾನು ಪಕ್ಕಕ್ಕೆ ಇಟ್ಟರೆ ಇನ್ನೇನಪ್ಪ ಇದೆ ಅಂತ ನೋಡೋದಾದ್ರೆ, ಸೊ ಬೆಲ್ಗೆ ಒಂದು ಲಾಕ್ ಸಿಸ್ಟಮ್ ಅನ್ನ ಕೊಟ್ಟಿದ್ದಾನೆ. ಇದನ್ನ ನೀವು ಕನೆಕ್ಟ್ ಮಾಡ್ಕೊಳ್ಳುವಂಥದ್ದು. ಓಕೆ, ಮತ್ತೇನಿದೆ ಅಂತ ನೋಡೋದಾದ್ರೆ ಕೆಲವೊಂದು ಚಾರ್ಜರ್ಸ್ ಕೊಟ್ಟಿದ್ದಾನೆ. ಚಾರ್ಜರ್ಸ್ ಬಂದ್ಬಿಟ್ಟು ನಿಮಗೆ ಒಂದ್ ಸೆಕೆಂಡ್, ಎಷ್ಟು ಸರ್ ವ್ಯಾಟ್ ಇದು?
ಟ್ವೆಲ್ ವಾಟ್ಸ್ ಬರ್ತದೆ, ಟೂ ಆ್ಯಮ್ಸ್ ಟೂ ಆ್ಯಮ್ಸ್.
ಸೊ ಇದು ಟ್ವೆಲ್ವ್ ವ್ಯಾಟ್ಸ್ ನಿಮಗೆ ಒಂದು ಚಾರ್ಜರ್ಸ್ ಕೂಡ ಕೊಟ್ಟಿದ್ದಾನೆ. ಸೊ ಚಾರ್ಜರ್ ಕ್ವಾಲಿಟಿ ಅಂತ ಹೆವಿ ಬಿಲ್ಡ್ ಆಗಿರುವಂತದ್ದು, ಬಟ್ ಸೂಪರ್ ಆದ ವಿಷಯ ಅಂತಾನೆ ಹೇಳ್ಬೋದು. ಸೊ ಹಾಗೆ ನೋಡ್ತಾ ಇರ್ಬೋದು, ಇನ್ನೊಂದಷ್ಟು ನಿಮಗೆ ವೈರ್ಗಳನ್ನ ಕೂಡ ಕೊಟ್ಟಿದ್ದಾನೆ, ಕೆಲವೊಂದು ಸ್ಕ್ರೂಗಳನ್ನ ಕೊಟ್ಟಿದ್ದಾನೆ. ಇದು ಒಂದು ಸೊ ಅದಕ್ಕೆ ಬೇಕಾಗಿರುವಂತ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಥರ್ಡ್ ಬಂದ್ಬಿಟ್ಟು ಇದು ಯಾವ ಥರ ಆಂಗ್ಯುಲರ್ ಬ್ರಾಕೆಟ್ಸ್ ಅಂತ.
ಇದು ಇದು ಬಂದ್ಬಿಟ್ಟು ಆ್ಯಂಗ್ಲರ್ ಬ್ರ್ಯಾಕೆಟ್ ಸರ್ ಇದು.
ಓಕೆ, ಹಾಂ,
ಸೊ ಇವಾಗ ನಿಮ್ಮ ಮನೆಯಲ್ಲಿ ಸ್ಟ್ರೈಟ್ ವ್ಯೂ ಇರುತ್ತೆ ಸರ್, ನಿಮಗೆ ಕ್ರಾಸ್ ಆಗಿ ನೋಡ್ಬೇಕಾದ್ರೆ ನಾವು ಕ್ರಾಸ್ ಆಗಿ ಅದು ಔಟ್ಡೋರ್ ಯೂನಿಟ್.
ಓಕೆ. ಅದು ಯಾವ ಥರ ಸರ್, ಅದೇನಾದ್ರು ತೋರ್ಸಕ್ ಆಗುತ್ತಾ?
ಹಾಂ ಸರ್, ಹಾಂ ಸರ್, ಇದು ಇಲ್ಲಿ ನೋಡಿ ಸರ್.
ಓಕೆ,
ಇವಾಗ ಒಂದ್ರಲ್ಲಿ ಬಂದ್ಬಿಟ್ಟು ನೀವು ಈ ಥರ ಸ್ಟ್ರೈಟಾಗಿ ಇಟ್ಕೋಬೋದು ಸರ್.
ಹೋ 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 ಹೋ
ಸೊ ಇದು ಬಂದ್ಬಿಟ್ಟು ನಿಮಗೆ ಸೆವೆಂಟಿ ಫೈವ್ ಡಿಗ್ರೀಸ್ ಮಾತ್ರ ಇರುತ್ತೆ ಇವಾಗ ಈ ಕಡೆಯಿಂದ.
ಹಾಂ, ಹೌದು ಹೌದು.
ಸೊ ಇನ್ ಕೇಸ್ ಇದು ಇಲ್ಲಿ ಬೇಡ ನನಗೆ ಈ ಕಡೆ ಕ್ರಾಸ್ ಆಗಿ ಇಟ್ಕೋಬೋದ್ರೆ ನಾವು ಈ ಥರ ಕ್ರಾಸ್ ಆಗಿ ಇಟ್ಕೋಬೋದು ಸರ್.
ಹಾಂ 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 ಯಾವ ಥರ?
ಈ ಥರ ಕ್ರಾಸ್ ಆಗಿ ಫಿಕ್ಸ್ ಮಾಡ್ಕೋಬೋದು ಸರ್.
ಓಹೋ, ಈ ಥರ. ಓಕೆ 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 ಇದು ಕ್ರಾಸ್ ಆಗಿ ಫಿಕ್ಸ್ ಮಾಡಿ.
so ಆ ಥರ ಎರಡು ಆಪ್ಷನ್ ಇರುತ್ತೆ.
ಓಕೆ ಓಕೆ, ಒಂದು ಸ್ಟ್ರೈಟ್ ಆಗಿ ಪ್ಲಸ್ ಒಂದು ಕ್ರಾಸ್ ಆಗಿ ಆಂಗಲಲ್ಲಿ ಇಟ್ಕೋಬೋದು.
ಇದು ಹಾಂ ಕ್ರಾಸ್ ಆಗಿ. ಯಾಕಂದರೆ ಇವಾಗ ನೋಡಿ ಸರ್, ಇವಾಗ ಸ್ಟ್ರೈಟ್ ಆಗಿ ಇಟ್ಟಿದ್ರೆ ನಾವು ಇಲ್ಲಿ ಸ್ಟ್ರೈಟ್ ಆಗಿ ಇಟ್ಟಿದ್ರೆ ಇಲ್ಲಿ ಮನೆಯವ್ರು ಮಾತ್ರ ಗೊತ್ತಾಗುತ್ತೆ.
ಹಾಂ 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 ಕೆಲವೊಂದಷ್ಟು ಮನೆಗಳು ನಿಮಗೆ ಡಿಫ್ರೆಂಟ್ ಆದ ಆಂಗಲಲ್ಲೆಲ್ಲ ಇರುತ್ತೆ.
ಸೊ ಒಂದೊಂದು ಸಲ ಡಿಫ್ರೆಂಟ್ ಆ್ಯಂಗಲ್ ಇರುತ್ತಲ್ಲ, ಸೊ ಆ್ಯಂಗಲ್ಗೆ ನಾವು ಫಿಕ್ಸ್ ಫಿಕ್ಸ್ ಮಾಡ್ಕೋಬೋದು ಸರ್ ಆ ಥರ.
ಹಾಂ, ಶೋರ್ ಶೋರ್, ಒಳ್ಳೆ ವಿಷಯ. ಸೊ ಸರ್ ಇವಾಗ ಇನ್ನೊಂದು, ಸೊ ಇವಾಗ ಆಕ್ಸೆಸರೀಸ್ ಬಗ್ಗೆ ಮತ್ತೆ ಇದರ ಸಂಬಂಧಪಟ್ಟಾಗೆ ಕೆಲವೊಂದಷ್ಟು ಆಕ್ಸೆಸರೀಸ್ಗಳನ್ನೆಲ್ಲ ನಾವು ತೋರಿಸ್ಕೊಟ್ವಿ, ಇಷ್ಟೆಲ್ಲ ಬರುತ್ತೆ ಅಂತ. ಸೊ ಇದನ್ನ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಸುಮಾರು ಜನ ಕೇಳ್ತಾ ಇರ್ತಾರೆ, ನೋಡೋರೆಲ್ಲ ಕೇಳ್ತಾನೆ ಇರ್ತಾರೆ.
ಹಾಂ ಸರ್,
ಸೊ ಅದು ಯಾವ ರೀತಿ ಕನೆಕ್ಟ್ ಮಾಡಬಹುದು?
ಹಾಂ ಸರ್, ಇವಾಗ ಇದು ಔಟ್ಡೋರ್ ಯೂನಿಟ್ ಇದೆಯಲ್ಲ ಸರ್, ಸೊ ಔಟ್ಡೋರ್ ಯೂನಿಟಿಂದ ಕ್ಯಾಟ್ ಸಿಕ್ಸ್ ವೈರ್ ಯೂಸ್ ಮಾಡ್ತಾರೆ ಸರ್.
ಹ್ಮ್
ಇದಕ್ಕೆ
ಓಕೆ, ಇದು ಏನು ಸರ್ ಅದು ವೈರ್? ಅದು ಕ್ಯಾಟ್ ಸಿಕ್ಸ್, ಅದು ಪ್ರತಿಯೊಂದು ಎಲೆಕ್ಟ್ರಾನಿಕ್ ಇದರಲ್ಲೆಲ್ಲ ಸಿಗುತ್ತೆ.
ಕ್ಯಾಟ್ ಸಿಕ್ಸ್ ವೈರ್ ಅಂತಾರೆ ಸರ್. ಕ್ಯಾಟ್ ಹಾಂ ನಿಮ್ಗೆ ಎಲ್ಲ ಕಡೆನೂ ಸಿಗುತ್ತೆ ಸರ್. ಇದು ಮೀಟರ್ ವೈಸ್ ಸೇಲ್ ಮಾಡ್ತಾರೆ, ಇಲ್ಲಾಂದರೆ ಬಂಡಲ್ ವೈಸು ಸೇಮ್ ಸೇಲ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಕ್ಯಾಟ್ ಸಿಕ್ಸಿಂದ ನಾವು ಇಲ್ಲಿ ಕನೆಕ್ಟ್ ಮಾಡ್ಬೋದು ಸರ್. ಇಂಡೋರಿಗೆ ನಮ್ಮ ಸ್ಲಾಟ್ ಇರುತ್ತೆ ಸರ್ ಇಂಡೋರಲ್ಲಿ.
ಹ್ಮ್ ಹ್ಮ್
ಸೊ ಜಸ್ಟ್ ನಾವು ಕ್ಯಾಟ್ ಸಿಕ್ಸ್ ಒಂದು ವೈರ್ ಕೊಟ್ಟು ಪವರ್ ಕೊಟ್ಟರೆ ನಿಮ್ಗೆ ಆನ್ ಆಗುತ್ತೆ ಸರ್, ಅಷ್ಟೇ.
ಓ ಸರಿ ಸರ್, ಅದನ್ನ ಒಂದ್ಸಲ ಡೈರೆಕ್ಟಾಗಿ ತೋರಿಸ್ಬಿಡ್ತೀರಾ?
ಹಾಂ
ನೋಡ್ತಾ ಇರ್ಬೋದು ನನ್ನ ಹತ್ರ ಇವತ್ತು ಫೈನಲ್ ಆಗಿ ನಾನು ವಿಡಿಯೋ ಡೋರ್ ಫೋನ್ ಈ ರೀತಿ ಸೆಟಪ್ ಮಾಡಿರುವಂತದ್ದು ನೋಡ್ತಾ ಇರ್ಬೋದು. ಆಲ್ರೆಡಿ ನಾನು ಇದು ಬಂದ್ಬಿಟ್ಟು ನಿಮ್ಗೆ ಕಾಲಿಂಗ್ ಬೆಲ್ ಅಂತಾನೆ ಹೇಳ್ಬೋದು, ಬಟ್ ಇದು ಯೂನಿಕ್ ಆದ ಕಾಲಿಂಗ್ ಬೆಲ್. ಸೊ ಇದು ಹೊರಗಡೆ ನೀವು ಫಿಕ್ಸ್ ಮಾಡಿದೀರಾ ಅನ್ಕೊಳ್ಳಿ, ಬಂದ್ಬಿಟ್ಟು ಇದು ನೀವು ಡೋರ್ಗೆ ಅಂದ್ರೆ ಒಳಗಡೆ ಡೋರ್ಗೆ ನೀವು ಇದನ್ನ ಅಳವಡಿಸಿದೀರಾ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಾನು ಒಂದು ಬೇರೆ ಅನ್ನೋನ್ ಪರ್ಸನ್ ಆಗಿ ನಾನು ಬರ್ತೀನಿ ಈಗ. ಸೊ ನಾನು ಡೋರ್ ಬೆಲ್ಲ ಪ್ರೆಸ್ ಮಾಡಿದ ತಕ್ಷಣ ನಿಮ್ಗೆ ಸೊ ನಿಮ್ಮ ಮೊಬೈಲ್ ಅಂದ್ರೆ ನೀವು ಇಡೀ ಪ್ರಪಂಚದಲ್ಲಿ ಎಲ್ಲೇ ಹೋದ್ರೂ ಕೂಡ ಆ ನಿಮ್ಮ ನೀವೇನಾದ್ರೂ ಮನೇಲಿ ಏನಾದ್ರು ಅವೈಲೇಬಲ್ ಇಟಿ ಇಲ್ಲ ಅಂದಾಗ ಸೊ ಯಾರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಈ ತರ ಬೆಲ್ನ ಹೊಡಿತಾನೆ, ನಿಮಗೆ ಇಲ್ಲಿ ನನ್ನ ಚಿತ್ರನ ಇಲ್ಲಿ ಕಾಣಿಸುವಂತದ್ದು. ಓಕೆ, ನಾನು ಇವಾಗ ಆ ಡೋರ್ನ ಪ್ರೆಸ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು, ಬೆಲ್ನ ಪ್ರೆಸ್ ಮಾಡ್ತೀನಿ. ಸೊ ಈ ತರ ಪ್ರೆಸ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು ಯಾವ ತರ ಬರ್ತಾ ಇದೆ ಅಂತ. ಸೊ ನಾನಿವಾಗ ಹೊರಗಡೆ ಬೆಲ್ ಹತ್ರ ನಿಂತ್ಕೊಂಡಿದ್ದೀನಿ, ಬೆಲ್ನ ಓಪನ್ ಮಾಡ್ತಿದ್ದಂಗೆ ನಿಮ್ಗೆ ಸೊ ಈ ತರ ಒಂದು ವಿಡಿಯೋ ಕೂಡ ಬರುತ್ತೆ. ಹಾಗೆ ನನ್ನ ಮೊಬೈಲ್ಗೆ ವಿತ್ ಕಾಲ್ ಕೂಡ ಬರ್ತಾ ಇದೆ. ಓಕೆ, ನಾನು ಇವಾಗ ಇಡೀ ಪ್ರಪಂಚದಲ್ಲಿ ನಿಮ್ಮ ಮೊಬೈಲ್ ಎಲ್ಲೇ ಇದ್ರೂ ಕೂಡ ನಿಮ್ಗೆ ಸೊ ಈ ತರ ಫೋನ್ ಬರುವಂತದ್ದು ನಾನು ಇಲ್ಲಿಂದಾನೇ ಬೇಕಾದ್ರೆ ಮಾತಾಡ್ಬೋದು ವಿಡಿಯೋ ಕಾಲ್ ಮೂಲಕ. ಸೊ ನಾನು ಇದು ಓಪನ್ ಮಾಡ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು, ಕಾಣಿಸ್ತಿದೆಯಲ್ಲ ನೀವು? ಸೊ ಈ ತರ ಕಾಣಿಸುತ್ತೆ. ಅಂದ್ರೆ ನೀವೇನಾದ್ರೂ ಮನೇಲಿ ಇಲ್ಲ ಅಂದಾಗ ನಿಮ್ಮ ಮೊಬೈಲ್ ಇಂದಾನೆ ನೀವು ಯಾರು ಬಂದಿದ್ದಾರೆ ಅನ್ನೋದನ್ನ ವಿಡಿಯೋ ಮುಖಾಂತರ ಕೂಡ ನೋಡ್ಕೊಳ್ಬಹುದು. ಓಕೆ, ಸೊ ಇದ್ರದ್ದು ಇನ್ನೊಂದು ಏನಪ್ಪಾ ಫೀಚರ್ಸ್ ಅಂತಂದ್ರೆ, ಸೊ ನೀವು ಈ ತರ ಕಾಲಿಂಗ್ ಬೆಲ್ ನ ಒಡೆದ ತಕ್ಷಣನೇ ನಿಮ್ಗೆ ಈ ರೀತಿ ಓಪನ್ ಆಗುವಂಥದ್ದು, ಅಂದ್ರೆ ನಾನು ಯಾರು ಅಂತ ಈ ರೀತಿ ಓಪನ್ ಆಗುವಂಥದ್ದು. ಸೊ ನೀವು ಏನಾದ್ರೂ ಅನ್ನೋನ್ ಪರ್ಸನ್ ಏನಾದ್ರೂ ನೀವು ಡೋರ್ ಓಪನ್ ಅಂದ್ರೆ ಮಾಡದ್ಲೆ ನೀವು ಅವ್ರ ಜೊತೆ ಮಾತಾಡ್ಬೋದು. ಓಕೆನಾ? ನೋಡ್ತಾ ಇರ್ಬೋದು ನೀವು ಕೆಲವೊಂದಷ್ಟು ಆಪ್ಷನ್ಸ್ ಕೂಡ ಇದೆ. ನೀವು ಯಾಕೆ ಬಂದಿದ್ದೀರಾ, ಯಾರು ಅಂತ ನೀವು ಒಳಗಡೆಯಿಂದಾನೇ ಕೂಡ ಕೇಳ್ಬೋದು ಈ ತರ. ಸೊ ಅವ್ರೇನಾದ್ರು ಅನ್ನೋನ್ ಪರ್ಸನ್ ನಿಮ್ಗೆ ಬೇಡದಾಗಿರುವಂತ ವ್ಯಕ್ತಿ ಆಗಿದ್ರು ಕೂಡ ನೀವು ಡೋರ್ ಓಪನ್ ಮಾಡೋದ್ಲೆ ಅವ್ರ ಹಾಗೆ ಕೂಡ ಕಳಿಸ್ಬೋದು. ಒಂಥರ ಬ್ಯೂಟಿಫುಲ್ ಆಪ್ಷನ್ ಅಂತಾನೆ ಇರ್ಬೋದು. ಯಾಕಂದ್ರೆ ಇವಾಗಿನ ಜನರೇಷನ್ ಅಲ್ಲಿ ಸೊ ಈ ತರ ಒಂದು ಯೂನಿಕ್ ಗ್ಯಾಜೆಟ್ಸ್ ಇದ್ರೆ ತುಂಬಾನೇ ಯೂಸ್ಫುಲ್ ಆಗಿರುವಂತದ್ದು ಒಂದು ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಸೊ ನೋಡಿದ್ರಲ್ಲ, ಇದರಲ್ಲಿ ಇನ್ನೊಂದು ಏನ್ ಕೆಲವೊಂದು ಫೀಚರ್ಸ್ ಗಳಂತ ಅವ್ರನ್ನೇ ಕೇಳೋಣ. ಸ್ನೇಹಿತರೆ, ಇದುವರೆಗೂ ಇದರಲ್ಲಿ ಬರುವಂತ ಆಪ್ಷನ್ಗಳು ನೋಡಿದ್ರಿ, ಮತ್ತೆ ಇದ್ರಲ್ಲಿ ಏನ್ ಡಿಫ್ರೆನ್ಸ್ ಆದ ಆಪ್ಷನ್ಗಳಿದೆ ಕೊನೆಯದಾಗಿ ಕೇಳ್ಬಿಡೋಣ. ಸರ್, ಮತ್ತೇನಿದೆ ಸರ್ ಇದರಲ್ಲಿ ಡಿಫ್ರೆಂಟ್ ಆದ ಆಪ್ಷನ್ಗಳು ಯಾವ್ಯಾವ ತರ ಮತ್ತೆ ಯೂಸ್ ಆಗ್ಬೋದು ಇದು?
ಸರ್. ಹಾಂ, ಇದರಲ್ಲಿ ನಿಮಗೆ ಫೋಟೋ ಸೇವಿಂಗ್ ಅಂತ ಒಂದು ಆಪ್ಷನ್ ಇರುತ್ತೆ sir. In case ಮನೆ ಹತ್ರ, ಹಾಂ ಸರ್, ಇನ್ ಕೇಸ್ ಮನೇಲಿ ನೀವು ಯಾರೂ ಇಲ್ಲ, ಸೊ ಆವಾಗ ಇವಾಗ ಯಾರಾದರೂ ಬೆಲ್ ಮಾಡಿದರೆ ಅವ್ರದ್ದು ಫೋಟೋ ಸೇವ್ ಆಗುತ್ತೆ ಸರ್.
Photo savings. ಹಾ ಹಾ
ಇವಾಗ ನಾನು ಇಲ್ಲಿ ಬೆಲ್ ಮಾಡ್ತೀನಿ ಅಂದರೆ ನಿಮಗೆ ಇಲ್ಲಿ ವೀಡಿಯೋ ಬರುತ್ತೆ,
ಸೊ ಅಂದ್ರೆ ಯಾರೇ ಇಲ್ಲದೆ ಹೋದ್ರು ಕೂಡ ಯಾರಾದ್ರೂ ಒಬ್ರು ಬೆಲ್ ಪ್ರೆಸ್ ಮಾಡಿದ ತಕ್ಷಣ ಯಾರು ಬಂದಿದ್ದಾರೆ ಅಂತ ನೋಡ್ಬೋದು.
ಯಾರು ಬಂದಿದ್ದಾರೆ ಅದು ಫೋಟೋ ನಿಮಗೆ ಸರ್.
ಇವತ್ತು ಮನೆ ಅಲ್ಲ, ನಮ್ಮ ಮನೆಗೆ ಯಾರ್ಯಾರು ವಿಸಿಟ್ ಮಾಡಿದ್ರು ಅಂತ ನಾವು ಸಾಯಂಕಾಲ ಬಂದ ತಕ್ಷಣ ನೋಡ್ಬೋದು.
ಹಾಂ, ನೋಡ್ಬೋದು ಸರ್.
ಹ್ಮ್
ಯಾಕಂದರೆ ಇಲ್ಲಿ ನೋಡಿ ಸರ್, ಇಲ್ಲಿ ಆಪ್ಷನ್ ಇರುತ್ತೆ ಕಾಲಿಂಗ್ ಬಟನ್ನು. ಇಲ್ಲಿ ಕಟ್ ಆದಮೇಲೆ ನಿಮಗೆ ಈ ಬಟನಲ್ಲಿ ನಿಮಗೆ ಇಲ್ಲಿ ಫೋಲ್ಡರ್ಸ್ ಓಪನ್ ಆಗುತ್ತೆ ಸರ್.
ಹಾ ಓಹೋ, ಈ ತರ ಒಂದು ಗ್ಯಾಲರಿ ತರ.
ಈ ಥರ ಗ್ಯಾಲರಿ ಥರ ಫೋಲ್ಡರ್ಸ್ ಓಪನ್ ಆಗುತ್ತೆ. ನಾವು ಡೇಟು ಟೈಮಿಂಗ್ ಯಾವ ಸೆಟ್ ಮಾಡಿದೀವೋ ಆ ಡೇಟು ಟೈಮಲ್ಲಿ ಬಂದ್ಬಿಟ್ಟು ನಾವು ಈ ಥರ ಓಪನ್ ಮಾಡಿದ್ರೆ ಡೇಟು ಟೈಮ್ದ್ರಲ್ಲಿ ಬಂದರೆ ನಿಮಗೆ ಇಲ್ಲಿ ಫೋಟೋ ಸೇವ್ ಆಗುತ್ತೆ ಸರ್ ನಮ್ಮದು.
ಹ್ಮ್ ಹ್ಮ್ ಓಹೋ, ಆಗ್ಲೇ ನಾವು ಮಾಡಿರೋದು ಅಂದ್ರೆ ಬೆಲ್ ಹೊಡೆದಿರೋದು ಒಂದೊಂದು ಫೋಟೋ ತಕ್ಕೊಂಡಿರುತ್ತೆ ಅದು.
ಹಾಂ, ಇವಾಗ ಬೆಲ್ ಹೊಡೆದಿರೋದು ನಿಮಗೆ ಇದು ಫೋಟೋ ತಕ್ಕೊಂಡಿರುತ್ತೆ ಸರ್.
ಓಕೆ ಓಕೆ ಓಕೆ
ನೋಡಿ, ಈ ಥರ ನಿಮಗೆ ಫೋಟೋ ಸೇವ್ ಆಗುತ್ತೆ ಸರ್. ನಾವು ಕ್ಯಾಮ್ರಾ ಎಲ್ಲಿ ಫೋಕಸ್ ಆಗಿತ್ತು ಅದ್ರದ್ದು ಬೆಲ್ ಸೇವ್ ಇದಾಗಿರುತ್ತೆ ಸರ್.
ಹಾ ಹಾ ಹಾ
ನೋಡಿ, ಈ ಥರ ನಿಮಗೆ ಸೇವ್ ಆಗಿರುತ್ತೆ ನಿಮಗೆ.
ಓ ಸೂಪರ್ ಸೂಪರ್ ಸರ್. ಓ ಹೋ ಹೋ ಹೋ
ಸೊ ಇದರಲ್ಲಿ ಇನ್ನೊಂದು ಎಕ್ಸ್ಟ್ರಾ ಆಪ್ಷನು ಒಂದಿದೆ ಸರ್.
ಹ್ಮ್
ನಾವು thirty two G B memory card ಇದರಲ್ಲಿ ಹಾಕೋಬೋದು ಸರ್.
ಹಾ ಸರ್, ಮ್ಯಾಕ್ಸಿಮಮ್ ತರ್ಟಿ ಟೂನಾ?
ಮೆಮೊರಿ ಕಾರ್ಡ್ ಹಾಕೋ ಹಾಂ maximum thirty two sir. Maximum thirty two G B memory card ಹಾಕಿದರೆ ನಿಮಗೆ ವಿಡಿಯೋ ರೆಕಾರ್ಡ್ ಆಗುತ್ತೆ ಸರ್.
ಹಾ
ಇವಾಗ ಎಂಥದ್ದು ನಿಮಗೆ ಫೋಟೋ ಸೇವ್ ಆಗಿದೆ.
ಅಂದ್ರೆ ಇದು ಯಾವ ತರ ಅಂದ್ರೆ ಒಂಥರ ಸೆಕ್ಯೂರಿಟಿ ಕ್ಯಾಮ್ರಾ ತರಾನು ಕೂಡ ಇದನ್ನ ಮಾಡ್ಕೋಬಹುದು.
ಹಾಂ ಸರ್, ಆ ಥರ.
ಹಾ
ಇವಾಗ ನಾನು ಬೆಲ್ ಮಾಡಿರ್ತೀನಿ, ನಾನು ಏನು ಮಾತಾಡಿದ್ದೀನಿ ಟ್ವೆಂಟಿ ಫೈವ್ ಸೆಕೆಂಡ್ ರೆಕಾರ್ಡ್ ಆಗಿರುತ್ತೆ ಸರ್. ಇವಾಗ ಮನೇಲಿ ನೀವು ಯಾರು ಇಲ್ಲ ಸೊ ಯಾರೋ ಬೆಲ್ ಮಾಡಿ ಹೋಗಿದ್ದಾರೆ, ಅವ್ರ ಕ್ಯಾಮ್ರಾ ಹತ್ರ ಏನು ಮಾತಾಡಿದ್ದೀರ ಅಂತ ನೀವು ಆಮೇಲೆ ಬಂದು ನೋಡ್ಕೋಬೋದು ಸರ್.
ಓಹೋ ಹಾ ಹಾ
ಗ್ಯಾಲರಿಲಿ ಸೇವ್ ಆಗಿರುತ್ತೆ.
ಅಂದ್ರೆ ಯಾರಾದ್ರೂ ಈಗ ನಾನು ಬೆಲ್ಲ ಪ್ರೆಸ್ ಮಾಡಿದ ತಕ್ಷಣ ಅಲ್ಲಿ ಯಾರು ಇಲ್ಲ ಅಂದ್ರೆ ನಾವ್ ಅಲ್ಲಿ ಏನ್ ಮಾತಾಡ್ತೀವಿ, ಆ ಜಾಗದಲ್ಲಿ ನಿಂತು ನಾವ್ ಏನ್ ಮಾತಾಡ್ತೀವಿ ಅದು ಆಲ್ರೆಡಿ ರೆಕಾರ್ಡ್ ಆಗಿರುತ್ತೆ.
ಮಾತಾಡ್ತೀವೋ ಹಾಂ, ರೆಕಾರ್ಡ್ ಆಗಿರುತ್ತೆ ಸರ್.
ಓ, ನಾವು ಅದನ್ನ ಸಾಯಂಕಾಲ ಫಾರ್ ಎಕ್ಸಾಂಪಲ್ ನಾವೀಗ ಆಫೀಸ್ಗೆ ಹೋಗಿರ್ತೀವಿ, ನಾವು ಇಲ್ದಿರೋ ಟೈಮಲ್ಲಿ ಯಾವುದೋ ಒಂದು ವ್ಯಕ್ತಿ ಬರ್ತಾನೆ, ಬೆಲ್ ಪ್ರೆಸ್ ಮಾಡ್ತಾನೆ, ಅಲ್ಲಿ ನಿಂತ್ಕೊಂಡು ಕೆಲವೊಂದು ಜನ ಮಾತಾಡಿರ್ತಾರೆ.
ಹಾಂ ಸರ್, ಹಾಂ ಮಾತಾಡಿರ್ತಾರೆ. ಹಾಂ ಸರ್.
ಸೊ ಅದು ನಮಗ್ ಗೊತ್ತಿರಲ್ಲ ಅಲ್ವಾ?
ಹಾಂ ಸರ್.
ನಾವು ಆಫೀಸಿಂದ ಮನೆಗೆ ಬಂದಾಗ ಇವತ್ತು ನಮ್ಮ ಮನೆಗೆ ಯಾರು ವಿಸಿಟ್ ಮಾಡಿದ್ರು ಅಂತ ನಾವು ಚೆಕ್ ಮಾಡ್ಕೊಂಡು ಮಾಡ್ಕೋಬಹುದು.
ಹಾಂ, ಇದರಲ್ಲಿ ಚೆಕ್ ಮಾಡ್ಕೋಬೋದು ಸರ್ ನಾವು ಆ ಥರ.
ಹಾಗೆ ಅದು ವಿಡಿಯೋ ಕೂಡ ಆಗಿರುತ್ತೆ.
ಹಾಂ, ವೀಡಿಯೋನು ನೀವು ಬೇಕಾದರೆ ನೀವು ಅದು ಪ್ಲೇ ಬ್ಯಾಕ್ ನೀವು ತಗೋಬೇಕು ಸರ್. ಮೆಮೊರಿ ಕಾರ್ಡ್ ಹಾಕಿರ್ತೀರಾ, ಮೆಮೊರಿ ಕಾರ್ಡ್ ತಗೊಂಡು ನೀವು ಫೋನಲ್ಲಿ ಹಾಕೊಂಡು ಅದು ಸೇವ್ನು ಮಾಡ್ಕೋಬೋದು ನೀವು.
ಮೆಮ್ ಮೆಮೊರಿ. ಸೊ ಇದರಲ್ಲೇ ನೋಡೋಕ್ಕಾಗತ್ತಾ?
ಹಾಂ, ಇದರಲ್ಲೂ ನೋಡೋಕ್ಕಾಗುತ್ತೆ ಸರ್. ಇವಾಗ ನಾವು ಹೆಂಗೆ ಓಪನ್ ಮಾಡಿದ್ರೆ ನಿಮ್ಗೆ ಆಪ್ಷನ್ ಇರುತ್ತೆ ಸರ್ ಇದರಲ್ಲಿ, ನಿಮಗೆ ಈ ಥರ ಆಪ್ಷನ್ ಇರುತ್ತೆ.
ಓಕೆ, ಈ ಥರ ಆಪ್ಷನ್ ಇರುತ್ತೆ. ಹಾಂ,
ಇವಾಗ ನಾನು ಮೆಮೊರಿ ಕಾರ್ಡ್ ಹಾಕಿಲ್ಲ ಸರ್, ಇದರಲ್ಲಿ ನಿಮಗೆ ರೆಕಾರ್ಡಿಂಗ್ ಬರೋದಿಲ್ಲ.
ಓ ಮೆಮೊರಿ ಕಾರ್ಡ್ ಹಾಕಿಲ್ಲ.
ಮೆಮೊರಿ ಕಾರ್ಡ್ ಇದ್ದರೆ ಮಾತ್ರ, ಯಾಕಂದರೆ ಇವಾಗ ಮೆಮೊರಿ ಕಾರ್ಡ್ ಇಲ್ಲ ಅಂದರೆ ಇಲ್ಲಿ ಆಪ್ಷನ್ ಇರುತ್ತೆ ನೋಡಿ.
ಓಕೆ, ಸೊ ಇದು ವಿಡಿಯೋ, ಇದು ವಿಡಿಯೋ ಮತ್ತೆ ಇದು ಫೋಟೋಗಳದ್ದು.
ಹಾಂ, ಇಲ್ಲಿ ನಿಮಗೆ ವಿಡಿಯೋ, ಹಾಂ ಮೇಲೆ ಫೋಟೋ, ಮೆಮೊರಿ ಕಾರ್ಡ್ ಇಲ್ಲ,
ನೋ ವಿಡಿಯೋ ಅಂತ, ಯಾಕಂದ್ರೆ ಅದು ಮೆಮೊರಿ ಕಾರ್ಡ್ ಹಾಕಿಲ್ಲ, ನೋ ವಿಡಿಯೋ ಅಂತ ಬರ್ತಾ ಇದೆ. ಸೊ ಇಲ್ಲಿ ಫೋಟೋಗಳಿಗೂ ಕೂಡ ಅಂದ್ರೆ ಆಗ್ಲೇ ಕ್ಯಾಪ್ಚರ್, ಇದ್ರಲ್ಲಿ ಏನಾದ್ರು ಇನ್ಬಿಲ್ಟ್ ಮೆಮೊರಿ ಏನಾದ್ರು ಇರುತ್ತಾ ಸರ್?
ಇನ್ಬಿಲ್ಡ್ ಮೆಮೊರಿ ಇರುತ್ತೆ ಸರ್. ಬಟ್ ಅದು ಬರೀ ಫೋಟೋಸ್ ಮಾತ್ರ ಸೇವ್ ಆಗಿರುತ್ತೆ, ಬರೀ ಹಂಡ್ರೆಡ್ ಫೋಟೋಸ್ ಸೇವ್ ಆಗುತ್ತೆ ನಿಮಗೆ, ಹಂಡ್ರೆಡ್ ಫೋಟೋ ಸೇವ್ ಆಗಿರುತ್ತೆ ನಿಮಗೆ ಎಕ್ಸ್ಟ್ರಾ ಜಾಸ್ತಿ ಆಗುತ್ತೆ ವಿಡಿಯೋ ಪ್ಲಸ್ ನಮಗೆ ಆಪ್ಷನ್ ಸಿಗುತ್ತೆ ಸರ್.
ಹಂಡ್ರೆಡ್ ಫೋಟೋ ಸೇವ್ ಆಗುತ್ತೆ. ಓಕೆ, ನಾವು ಎಕ್ಸ್ಟ್ರಾ ಮೆಮೊರಿ ಹಾಕೊಂಡ್ರೆ ಕೂಡ ನಾವು ಜಾಸ್ತಿ ವಿಡಿಯೋಗಳು ಕೂಡ ಇದು ಮಾಡ್ಕೋಬಹುದು, ಫೋಟೋಗಳು. ಕೆಲವೊಂದು ಫೀಚರ್ಸ್ ಕೂಡ ಇದೆ ಸರ್ ಇಲ್ಲಿ ತುಂಬಾ. ಆಮೇಲೆ ಇದೇನು ಸರ್ ಇದು ಒಂಥರ ಎಂ ಪಿ ತ್ರೀ ತರ ಒಂದು ಲೋಗೋ ಕೂಡ ಇದೆ.
ಸರ್ ನಿಮಗೆ ರಿಂಗ್ ಟೋನ್ ಸೆಟ್ ಮಾಡ್ಕೋಬೋದು ಸರ್ ನೀವು. ನಿಮಗೆ ಟ್ವೆಂಟಿ ಫೈವ್ ಟ್ಯೂನ್ಸ್ ಬರುತ್ತೆ, ನೀವೇನಾದರೂ ಬೇಕಿದ್ರೆ ಟ್ಯೂನ್ಸ್ ಚೇಂಜ್ ಮಾಡ್ಕೋಬೋದು ನೀವು.
ಯಾವ ತರ ಏನದು ಟ್ಯೂನ್ಸ್ ಅಂದ್ರೆ ಯಾವ ತರ?
ಇವಾಗ ಮನೇಲಿ ಕಾಲಿಂಗ್ ಬೆಲ್ ಇರುತ್ತಲ್ಲ ಸರ್, ಹಾಂ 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 ಚೇಂಜ್ ಸಹ ಆ ಥರ ಚೇಂಜ್ ಮಾಡ್ಕೋಬೋದು ಸರ್ ನಾವು
ಓ, ಕಾಲಿಂಗ್ ಬಂಡ್ ಟನ್ ಟನ್ ಅನ್ನತ್ತೆ, ಅದನ್ನ ನಾವು ಬೇರೆ ತರ ಒಂಥರ ಚೇಂಜ್ ತರ ಮಾಡ್ಕೋಬಹುದು. ಓಕೆ ಓಕೆ ಸೂಪರ್.
ಇಲ್ಲಿ ಬಂದ್ಬಿಟ್ಟು ಈ ಥರ ಚೇಂಜ್ ಮಾಡ್ಕೋಬೋದು ಸರ್. ನಾವು ಡಿಫ್ರೆಂಟ್ ಡಿಫ್ರೆಂಟ್ ಟ್ಯೂನ್ಸು ನಾವು ಈ ಥರ ಚೇಂಜ್ ಮಾಡ್ಕೋಬೋದು. ನಿಮಗೆ ಹದಿನಾರು ಟ್ಯೂನ್ಸ್ ಬರುತ್ತೆ ಸರ್ ಈ ಥರ
ಓ ಹೋ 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 ಹೋ,
ನೋಡಿ ಸರ್. ಇನ್ನು ಇನ್ನೊಂದು ಕೆಳಗಡೆ ಹೋದರೆ ನಿಮಗೆ ರಿಂಗಿಂಗ್ ಟೈಮ್ ಇರುತ್ತೆ ಸರ್.
ರಿಂಗ್ ಟೋನ್ ಟೈಮು.
ಇದು ಬಂದ್ಬಿಟ್ಟು ಟೆನ್ನು ನೀವು
ಹಾ, ನಾವ್ ಎಷ್ಟು ಸೆಕೆಂಡ್ ಬೇಕು ನಮ್ಗೆ ಅಂತ ಅದನ್ನ ಸೆಟ್ ಕೂಡ ಮಾಡ್ಕೊಳ್ಬೋದು.
ಹಾಂ ಟ್ವೆಂಟಿ ಸೆಕೆಂಡ್ ಮ್ಯಾಕ್ಸಿಮಮ್ ಬರುತ್ತೆ.
ಅದೇ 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 ನಮ್ಗೆ ಎಷ್ಟು second?
ಟ್ವೆಂಟಿ ಸೆಕೆಂಡ್ ನಿಮಗೆ ರಿಂಗ್ ಆಗ್ತಾನೆ ಇರುತ್ತೆ ಸರ್ ಆ ಥರ
Sure sure. Okay, super super sir, super.
Sir. ನಿಮಗೆ ಇದು full and fully feather touch ಇರುತ್ತೆ ಸರ್ ನಿಮಗೆ ಇದರಲ್ಲಿ.
Okay, feather touch ಇದು. ಸೊ ಯಾವುದೇ ರೀತಿ ಬಟನ್ ಇರಲ್ಲ, ಬಟ್ ಜಸ್ಟ್ ಇದು ಟಚ್, ಇದು ಟಚ್ ಇದು.
ಹಾಂ ಸರ್, ಬಟನ್ ಇರುತ್ತೆ ನಿಮಗೆ ಫೆದರ್ ಟಚ್. ಹಾಂ ಸರ್,
ಓಕೆ ಓಕೆ, ಸೊ ಒಂಥರ ಯೂಸ್ಫುಲ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು ಸರ್.
ಆ ಥರ.
ಇನ್ನೊಂದು ಹೇಳಿದ್ರಿ ನೀವು ಆವಾಗಲೇ, ಇದನ್ನ ಗೇಟಿಗೆ ಲಾಕ್ ಕೂಡ ನಾವು ಆಟೋಮೆಟಿಕ್ ಆಗಿ ಓಪನ್ ಮತ್ತೆ
ಹಾಂ, ನಾವು ಆಟೋಮೆಟಿಕ್ ರಿಮ್ಟ್ರಾನಿಕ್ ಲಾಕ್ ಅಂತ ಬರುತ್ತೆ ಸರ್.
ಅದನ್ನ ನಾವು ಎಕ್ಸ್ಟ್ರಾ ಪರ್ಚೇಸ್ ಮಾಡಿಕೊಂಡು,
ನಿಮಗೆ ವೈರ್ ಎಕ್ಸ್ಟ್ರಾ ಪರ್ಚೇಸ್ ಮಾಡಿಕೊಂಡು ನಾವು ಕನೆಕ್ಟ್ ಮಾಡ್ಕೋಬೋದು ಸರ್.
ಸೊ ನಾವೆಲ್ಲೇ ಇದ್ರೂ ಕೂಡ ನಾವು ಅಲ್ಲಿ ಗೇಟ್ ಓಪನ್ ಆನ್ ಕೂಡ ಆಟೋಮೆಟಿಕ್ ಆಗಿ ನಾವು ಎಲ್ಲಿ
ಇಲ್ಲ ಸರ್, ಇದು ನೀವು ರಿಮ್ಟ್ರಾನಿಕ್ ಲಾಕ್ ಗೇಟಿಗೆ ಹಾಕಿದರೆ ನೀವು ಪ್ಯಾನಲಿಂದ ಓಪನ್ ಮಾಡ್ಬೋದು ಸರ್. ಇಂಡೋರ್ ಯೂನಿಟ್ ಇದೆಯಲ್ಲ, ಇಲ್ಲಿಂದ ಓಪನ್ ಮಾಡಿ ನೀವು.
ಹಾ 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 ಓ ಪ್ಯಾನಲ್ ಇಂದ ಮಾತ್ರ.
ಹಾಂ, ಇವಾಗ ಗೇಟ್ ಹೊರಗಡೆ,
ಅಂದ್ರೆ ಒಳಗಡೆ ಇರುವಂತ ವ್ಯಕ್ತಿ ಹೊರಗಡೆ ಗೇಟ್ನ ಆಟೋಮೆ ಅಲ್ಲಿ ನಾವು ಗೇಟ್ ಹತ್ರ ಹೋಗೋದ್ಲೆ ಒಳಗಡೆನೆ ಕೂತ್ಕೊಂಡು ಆನ್ ಅಂಡ್ ಮಾಡ್ಬೋದು.
ಹಾಂ ನೀವು ಒಳಗಡೆ ಗೇಟು ಅಥವಾ ನಮಗೆ ಹಾಂ ಗೇಟು ಅಥವಾ ಮೇನ್ ಡೋರ್ಗೆ ನೀವು ಎಲ್ಲಾದರೂ ಹಾಕೋಬೋದು ಸರ್.
So super super.
ಇವಾಗ ಎರಡನೇ ಫ್ಲೋರಲ್ಲಿ ಮನೆ ಮನೆ ಮೇಲೆ ಇರ್ತೀರ.
ಬಟ್ ಇವಾಗಿನ ಜನ್ರೇಷನ್ ನೋಡ್ತಾ ಇದ್ರೆ ಸರ್ ಏನಾಗುತ್ತೆ ಅಂತಂದ್ರೆ ಈ ತರ ಒಂದು ಗ್ಯಾಜೆಟ್ಗಳು ಎಲ್ಲರ ಮನೆಗೂ ಅವಶ್ಯಕ ಅಂತ ಹೇಳ್ಬೋದು.
ಹಾಂ ಸರ್.
ಎಸ್ಪೆಷಲಿ ಇದು ಸಿಟಿಗೆ ಮಾತ್ರ ತುಂಬಾ ಯೂಸ್ಫುಲ್.
ಸರ್ ಹಾಂ
ಹಳ್ಳಿಯಲ್ಲಿ ಈ ತರ ನಡೀದೇ ಇರ್ಬೋದು, ಬಟ್ ಸಿಟಿಗಳಲ್ಲಿ ಇವಾಗ ಏನಾಗ್ತಿದೆ ಅಂತಂದ್ರೆ ತುಂಬಾ ಈಗ ನೋಡ್ತಾ ಇರ್ಬೋದು, ತುಂಬಾ ಸ್ಮಗ್ಲಿಂಗ್ಗಳಾಗ್ಲಿ, ತುಂಬಾ ಕಳ್ತನ, ಆಮೇಲೆ ಯಾರೇ ಬಂದು ಡೋರ್ ಓಪನ್ ಮಾಡಿದ ತಕ್ಷಣ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡೋದಾಗ್ಲಿ, ಸೊ ಈ ತರ ಎಲ್ಲ ಈ ತರ ಎಲ್ಲ ನೋಡ್ತಾ ಇದ್ರೆ ಈ ತರ ಒಂದು ಪ್ರಾಡಕ್ಟ್ ಏನಾದ್ರು ಬೈ ಮಾಡಿ ಈ ತರ ಒಂದು ಮನೆಗೆ ಫಿಕ್ಸ್ ಮಾಡ್ಕೊಂಡ್ರೆ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್, ಇವಾಗ
ಯಾಕಂತಂದ್ರೆ ಹೊರಗಡೆಯಿಂದ ಯಾರು ಬರ್ತಾರೆ ಅನ್ನೋದನ್ನ ಈ ಪ್ರಾಡಕ್ಟ್ ಮುಖಾಂತರ ಒಳ ಅಂದ್ರೆ ವಿಡಿಯೋ ಕೂಡ ತೋರಿಸುತ್ತೆ ಇದು.
ಹೌದು ಸರ್.
ಪ್ಲಸ್ ಯಾರು ಬಂದಿದ್ದಾರೆ ಅಂತ ಅವ್ರ ಮುಖ ಕೂಡ ಕಾಣಿಸುತ್ತೆ. ನಮಗೇನಾದ್ರೂ ಟ್ರಸ್ಟೆಡ್ ಪರ್ಸನ್ ಇದ್ರೆ ಓಪನ್ ಕೂಡ ಮಾಡ್ಬೋದು, ಬೇಡ ಆದ್ರೆ ಅವ್ರು ಅಲ್ಲಿಂದನೇ ಒಳಗಡೆನೇ ಮಾತಾಡ್ಬಿಟ್ಟು ಕಳಿಸ್ಬೋದು.
ಹಾಂ ಸರ್. ಇನ್ ಕೇಸ್ ನಿಮ್ಗೆ ಏನಾದರೂ ಆಚೆ ಕಡೆ ಏನಾದರೂ ಔಟ್ ಸೈಡು ನಿಮ್ಮ ಮನೆ ಆಚೆ ಕಡೆ ಏನಾದರೂ ನಾಯ್ಸ್ ಏನಾದರೂ ಇದ್ದರೆ ನೀವು ಡೈರೆಕ್ಟು ಕ್ಯಾಮ್ರಾ ಯಾರು ಒತ್ತದೆ ನೀವು ಕ್ಯಾಮ್ರಾನು ಆನ್ ಮಾಡಿ ನೋಡ್ಬೋದು ಸರ್.
ಹಾ
ಈ ಥರ ನಿಮಗೆ.
ಹೋ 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 ಅಂದ್ರೆ ಆ ಬೆಲ್ ಒತ್ತದ್ಲೇನು ಕೂಡ ನೋಡ್ಬೋದು.
ಹಾಂ ಸರ್, ಇವಾಗ ನಾನು ಬೆಲ್ಲು ಒತ್ತೆ ಇಲ್ಲ, ನೀವು ಆಚೆ ಕಡೆ ಯಾರಿದ್ದಾರೆ ನೋಡ್ಬೋದು, ಇಲ್ಲಿ ನಿಮಗೆ ಆಪ್ಷನ್ ಇರುತ್ತೆ ಸರ್. ನೀವು ಆಪ್ಷನ್ನ ಪ್ರೆಸ್ ಮಾಡಿದರೆ
ಓ ಕೆಲವೊಬ್ರು ಏನ್ ಮಾಡ್ತಾರೆ, ಸೊ ಇದು ಇದೊಂದು ಸರ್ ಇದೊಂದು ಮುಖ್ಯವಾದ ವಿಷಯ ಅಂತಾನೆ ಹೇಳ್ಬೋದು. ಕೆಲವೊಂದ್ ಜನ ಏನ್ ಮಾಡ್ತಾರೆ ಅಂತಂದ್ರೆ ಬೆಲ್ ಒತ್ತಲ್ಲ, ಜಸ್ಟ್ ಬಾಗಿಲು ಮಾತ್ರ ಹೊಡಿತಾರೆ.
ಹಾಂ ಸರ್, ಬಾಗಿಲು ಮಾತ್ರ ಹೊಡಿತಾರೆ ಸರ್.
<laughs> ಇದೊಂಥರ ಸೂಪರ್ ಆದ ವಿಷಯ ಅಂತ ಹೇಳ್ಬೋದು.
ಹಾಂ
ಬಾಗಿಲು ಓಪನ್ ಹೊಡೆದಾಗ ನಾವು ಈ ಆಪ್ಷನ್ ಹೊಡೆದ್ರೆ ಹೊರಗಡೆಯಿಂದ ವಿಡಿಯೋ.
ಹಾಂ ನಿಮಗೆ ಬಾಗಿಲು ಒತ್ತಿದ್ರೆ ಈ ಆಪ್ಷನ್ ನೀವು ಪ್ರೆಸ್ ಮಾಡಿದರೆ ನಿಮ್ಗೆ ಆಚೆ ಕಡೆ ಯಾರಿದ್ದಾರೆ ನಿಮ್ಗೆ ಕಾಣಿಸುತ್ತೆ ಸರ್.
ಹಾ
ಅವ್ರ ಹತ್ರ ನೀವು ಮಾತಾಡ್ಕೋಬೋದು.
ಹೋ
ನೋಡಿ, ಇವಾಗ ಆನ್ ಆಯಿತು ಕ್ಯಾಮ್ರಾ, ನಾವು ಅವ್ರ ಹತ್ರ ಮಾತಾಡ್ಕೋಬೋದು ಸರ್ ಈ ಥರ.
ಇದೇನ್ ಸರ್ ನಾಯ್ಸ್ ಇದು ಮಾತಾಡೋದು? ಬಟ್ ಇವಾಗ ಈ ಕ್ಯಾಮ್ರಾ ಮತ್ತೆ ಮೊಬೈಲ್ ಇಲ್ಲಿ ಡೋರ್ ಲಾಕ್ ಸಿಸ್ಟಮ್ ಇಲ್ಲೇ ಇರೋದ್ರಿಂದ ಈ ತರ ಎಕೋ ವಾಯ್ಸ್ ಕೇಳಿಸ್ತಿದೆ ಅಷ್ಟೇ.
ಸರಿ, ವಯರ್ಡ್. ಹಾಂ
ಎಸ್ ಎಸ್ ಅದು ಗೊತ್ತಾಯ್ತು ನಂಗೆ. ಇದೊಂಥರ ಸೂಪರ್ ಸರ್. ಯಾಕಂತಂದ್ರೆ ಕೆಲವೊಂದ್ ಜನಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಡೋರ್ ಬೆಲ್ ಮಾಡಲ್ಲ, ನಾವು ಡೈರೆಕ್ಟ್ ಆಗಿ ಬಾಗ್ಲು ಹೊಡಿಬೋದಲ್ಲ ಅಂತ ಸುಮಾರು ಜನ ಕೇಳ್ತಿರ್ತಾರೆ.
ಹಾಂ ಸರಿ.
ಆಕ್ಚುಲಿ ಕಮೆಂಟ್ಸ್ ಬಂದ್ರು ಬರ್ಬೋದು.
ಇವಾಗ ಬಾಗಿಲು ಹೊಡಿತಾರೆ ಸರ್. ಇನ್ನೊಂದು, ಯಾರು ಕ್ಯಾಮ್ರಾ ಮುಂಚೆ ಬರೋದಿಲ್ಲ. ಇವಾಗ ನಾವು ಹೇಳ್ತೀವಿ ಈ ಥರ ವಾಯ್ಸಲ್ಲಿ ಹೇಳ್ತೀವಿ ಸರ್, ಈ ಕ್ಯಾಮ್ರಾ ಮುಂಚೆ ಬನ್ನಿ ಅಂತ ಹೇಳ್ತೀವಿ.
ಹಾ ಹಾ
ಅವ್ರು ಬಂದಿದ್ರೆ ಜೆನ್ಯೂನ್ ಪರ್ಸನ್ ಆಗಿರ್ತಾರೆ, ಇಲ್ಲಾಂದ್ರೆ ಗೊತ್ತಾಗಿರ್ತಾರೆ ಅವ್ರು ಬೇರೆ ಏನೋ ವಿಷಯಕ್ಕೆ ಬಂದಿದ್ದಾರೆ, ನಾವೇ ತಿಳ್ಕೊಬೋದಲ್ಲ ಈಸಿಯಾಗಿ.
ಹಾ yes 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 correct sir, correct correct.
ಆ ಥರ ಇಶ್ಯೂ ಇದೆ sir ಇದರಲ್ಲಿ,
ನೋಡಿ ಸ್ನೇಹಿತರೆ, ಈ ತರಾನು ಒಂದು ಆ ಮಾರ್ಕೆಟ್ ಅಲ್ಲಿ ಹೊಸ ಪ್ರಾಡಕ್ಟ್ ಅಂತ ಹೇಳ್ಬೋದು. ಅದು ಕೂಡ ನಿಮಗೆ Godrej number one trusted company, ಅದು ಗೋದ್ರೇಜ್ ಕಂಪನಿಯಿಂದ ಈ ತರ ಒಂದು ಪ್ರಾಡಕ್ಟ್ ಬಂದಿದೆ. ನೋಡಿ, ನಿಮ್ಗೆ ಯಾರಿಗೆಲ್ಲ ಈ ಪ್ರಾಡಕ್ಟ್ ಏನಾದ್ರು ಇಷ್ಟ ಆಗಿದ್ರೆ ಬೈ ಮಾಡ್ಬೇಕು ಅನ್ನೋದ್ರ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಯಾಕಂದ್ರೆ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಗ್ಯಾಜೆಟ್ಗಳು ಈ ತರ ವಿಡಿಯೋಗಳನ್ನ ಮಾಡಿದ ತಕ್ಷಣ ನಿಮಗೆ ಮೊದಲೇ ನೋಟಿಫಿಕೇಶನ್ ರೂಪದಲ್ಲಿ ಮೊದಲನೇ ಬರುತ್ತೆ ಅಂತ ಹೇಳ್ತಾ, ಅಂದ್ರೆ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ. ಸೊ ಇದ್ರ ಎಂ ಆರ್ ಪಿನ ತಿಳ್ಕೊಂಬರೋಣ. ನೋಡ್ತಾ ಇರ್ಬೋದು ಕೆಲವೊಂದು ಸು ಇನ್ನೂ ಸುಮಾರು ಆಪ್ಷನ್ಸ್ ಗಳಿದೆ, ಬಟ್ ಇವಾಗ ಟೈಮ್ ಸುಮಾರು ಲಾಂಗ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇದು ಶಾರ್ಟ್ ಶಾರ್ಟ್ ಅಲ್ಲಿ ನಾವು ಈ ತರ ಹೇಳಿದೀವಿ ಅಷ್ಟೇ. ಸೊ ಇದರಲ್ಲಿ ನೀವೇನಾದ್ರೂ ಇನ್ಸ್ಟಾಲೇಷನ್ ಅಂದ್ರೆ ನಿಮ್ಗೆ ಪ್ರೀ ಇನ್ಸ್ಟಾಲೇಷನ್ ಇರುತ್ತೆ, ಅಲ್ಲಿ ಬಂದ್ಬಿಟ್ಟು ನೀವು ಕೆಲವೊಂದು ಆಪ್ಷನ್ಸ್ ಕೂಡ ಇನ್ನೂ ಕೆಲವೊಂದು ಆಪ್ಷನ್ಸ್ ಕೂಡ ತಿಳ್ಕೊಳ್ಬಹುದು.
ತಿಳ್ಕೊಬೋದು sir.
ಬಟ್ ಇದ್ರ ಎಂ ಆರ್ ಪಿ ನೋಡ್ತಾ ಇರ್ಬೋದು ನೀವು. ಎಂ ಆರ್ ಪಿ ಬಂದ್ಬಿಟ್ಟು ನಿಮಗೆ ಮೂವತ್ತೊಂದು ಸಾವಿರ ಇರುವಂತದ್ದು. ಬಟ್ ನಮ್ಮ Gadget world ಶಾಪ್ ಕಡೆಯಿಂದ ಇದು ನಿಮಗೆ ಆಲ್ರೆಡಿ ಅಂದ್ರೆ ಎಂ ಆರ್ ಪಿ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫ್ ಕೊಡ್ತಾ ಇದೀವಿ. ಜಸ್ಟ್ ಹದಿನೈದು ಸಾವಿರದ ಐನೂರು ರೂಪಾಯಿಗೆ ನಿಮ್ಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ with pre installation all over ಕರ್ನಾಟಕದಲ್ಲಿ ಸಿ ಒ ಡಿ ಕೂಡ ಅವೈಲೇಬಲ್ ಇದೆ. ಸೊ ಆಲ್ ಓವರ್ ಇಂಡಿಯಾದಲ್ಲೇ ನಿಮ್ಗೆ ಕೊರಿಯರ್ ಅವೈಲೇಬಲ್ ಇದೆ. ಬಟ್ ಕರ್ನಾಟಕ ಕನ್ನಡ ಮಾತಾಡ್ತಿದ್ರಿಂದ ಕರ್ನಾಟಕಕ್ಕೆ ಮಾತ್ರ ರೀಚ್ ಆಗುತ್ತೆ ಅನ್ಕೊಂಡಿದೀನಿ. ಸೊ ಎಲ್ಲಾ ಕಡೆನೂ ಕೂಡ ಇದು ಅವೈಲೇಬಿಲಿಟಿ ಇದೆ, plus in pre installation. Okay, so ಈ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಇದೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಆರ್ಡರ್ ಕೂಡ ಮಾಡ್ಬೋದು. Thank you sir, thank you so much, all the best.
Thank you sir. ಹಾಂ.